ಕಾಲ್ತುಳಿತ ದುರಂತಕ್ಕೆ ವಿಪಕ್ಷಗಳಿಂದ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಿಎಂ ಕಾವೇರಿ ನಿವಾಸದಲ್ಲಿ ಮಹತ್ವದ ಸಭೆ. ಜಿ ಪರಮೇಶ್ವರ್ಗೆ ಸಿದ್ದರಾಮಯ್ಯ ತುರ್ತು ಬುಲಾವ್ ನೀಡಿದ್ದಾರೆ. ಸಿಎಂ ನಿವಾಸಕ್ಕೆ ಹೋಮ್ ಮಿನಿಸ್ಟರ್ ಆಗಮಿಸಿದ್ದಾರೆ, ಪರಮೇಶ್ವರ್ ಆಗಮಿಸಿದ್ದಾರೆ. ಈಗ ಮುಖ್ಯಮಂತ್ರಿಗಳ ನಿವಾಸಕ್ಕೆ, ಕಾವೇರಿ ನಿವಾಸಕ್ಕೆ ತುಮಕೂರು ಪ್ರವಾಸದಲ್ಲಿದ್ದರು ಜಿ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳು. ಡಿಸಿಎಂ ಡಿಕೆಶಿಗೂ ಕೂಡ ತುರ್ತು ಬುಲಾವ್ ನೀಡಿದ್ದಾರೆ ಸಿಎಂ. ಕನಕಪುರಕ್ಕೆ ಹೋಗಿದ್ದ ಡಿಸಿಎಂ ಡಿಕೆಶಿ ಕೂಡ ವಾಪಸ್ ಬಂದಿದ್ದಾರೆ, ಕಾವೇರಿ ನಿವಾಸದಲ್ಲಿದ್ದಾರೆ. ಸಭೆಯಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಕೂಡ ಭಾಗಿಯಾಗಿದ್ದಾರೆ. ನೋಡಿ, ಎಮರ್ಜೆನ್ಸಿ ಮೀಟಿಂಗ್ ಇದು. ಡಾಕ್ಟರ್ ಜಿ ಪರಮೇಶ್ವರ್ ಅವರು ತುಮಕೂರಲ್ಲಿದ್ರು, ಹಾಗೆ D C M D K Shivakumar ಅವರು ಕನಕಪುರದಲ್ಲಿದ್ರು. ಇಬ್ಬರಿಗೂ ಕೂಡ ಬುಲಾವ್ ಕೊಟ್ಟಿದ್ರು. ಹಾಗಾಗಿ ತುರ್ತು ಸಭೆಗೆ ಈಗ ಮುಖ್ಯಮಂತ್ರಿಗಳ ನಿವಾಸ ಕಾವೇರಿಗೆ ಆಗಮಿಸಿದ್ದಾರೆ ಇಬ್ರು ಕೂಡ. ಈ ಮೀಟಿಂಗ್ ಭಾರಿ ಕುತೂಹಲವನ್ನು ಕೆರಳಿಸ್ತಾ ಇದೆ.
ಡಿ ಜಿ ಅಲ್ಲ,
ಒಂದು ರಾಜ್ಯಾದ್ಯಂತ ಈಗ ಈ ಸರ್ಕಾರ ಮಾಡಿರುವಂತ ಈ celebration, R C B winning celebration ಇತ್ತಲ್ಲ, ಅದರಲ್ಲಿ ಆಗಿರುವಂತ ಹನ್ನೊಂದು ಹನ್ನೊಂದು ಜನರ ಕಾಲ್ತುಳಿತ ಪ್ರಕರಣದಲ್ಲಿ ಸಾವು ಇದೆಯಲ್ಲ, ಇದು ಇಡೀ ರಾಜ್ಯದ ಜನರ ಆಕ್ರೋಶಕ್ಕೆ ಕಾರಣ ಆಗಿತ್ತು, ಸರ್ಕಾರದ ನಿರ್ಲಕ್ಷ್ಯ ಅಂತೇಳಿ.
Salim sir ಅಲ್ಲ.
ಇದರ ನಡುವೆ ಈಗ ಹೋಮ್ ಮಿನಿಸ್ಟ್ರು ಮತ್ತೆ ಉಪಮುಖ್ಯಮಂತ್ರಿಗಳನ್ನ ಕರೆದಿರೋದು, ಮೀಟಿಂಗ್ಗೆ ಕರೆದಿರೋದು. ಈ ಸದ್ಯಕ್ಕೆ ಮೀಟಿಂಗ್ ಮುಕ್ತಾಯ ಆಗಿದೆ. ಸಭೆ ಮುಗಿಸಿ ಮೈಸೂರಿಗೆ ಹೊರಟಿದ್ದಾರೆ CM Siddaramaiah. ಎಮರ್ಜೆನ್ಸಿ ಮೀಟಿಂಗ್ಗೆ ಕರೆದು ಮೀಟಿಂಗ್ ಮುಗಿಸಿ ಈಗ ಅಲ್ಲಿಂದ ಹೊರಟಿದ್ದಾರೆ. ಕಾವೇರಿ ನಿವಾಸದಲ್ಲೇ ಡಿ ಸಿ ಎಂ ಗೃಹ ಸಚಿವರು ಚರ್ಚೆ ಮಾಡ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿಗಳು ಹೊರಟಿದ್ದಾರೆ, ಸಭೆ ಮುಗಿಸಿ ಮೈಸೂರಿಗೆ ಹೊರಟಿದ್ದಾರೆ ಸಿಎಂ ಅನ್ನೋದು ಈ ಸದ್ಯದ ಅಪ್ಡೇಟ್. ಸಿಎಂ ಹೊರಟ ಬಳಿಕವೂ ಕೂಡ ಡಿ ಸಿ ಎಂ ಹಾಗೆ ಹೋಮ್ ಮಿನಿಸ್ಟರ್ ಸಚಿವರು ಅಲ್ಲೇ ಮೀಟಿಂಗ್ ಮಾಡ್ತಾ ಇದ್ದಾರೆ. ಗೃಹ ಗೃಹ ಕಚೇರಿ ಕಾವೇರಿಯಲ್ಲಿ, ಮುಖ್ಯಮಂತ್ರಿಗಳ ನಿವಾಸ ಕಾವೇರಿಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ರೆ ಮುಖ್ಯಮಂತ್ರಿಗಳು ಸಭೆ ಮುಗಿಸಿ ಹೊರಟಿದ್ದಾರೆ ಎನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ. ಸದ್ಯಕ್ಕೆ ಭಾರಿ ಕುತೂಹಲದ ಮೀಟಿಂಗ್ ಇದು. ಏನಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಉಪಮುಖ್ಯಮಂತ್ರಿಗಳು ಮತ್ತೆ ಗೃಹ ಸಚಿವರಿಗೆ ಎಮರ್ಜೆನ್ಸಿ ಬರ್ಲಿಕ್ಕೆ ಹೇಳಿ ಬುಲಾವ್ ನೀಡಿ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ದಾರೆ. ಈ ರಹಸ್ಯ ಸಭೆಯಲ್ಲಿ ಏನೇನು ಚರ್ಚೆ ಆಗಿದೆ, ಮುಖ್ಯಮಂತ್ರಿಗಳು ಇಲ್ಲಿಂದ ಹೊರಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಈ ಹೊತ್ತಿನ ವಿವರ ಏನಿದೆ ತಮ್ಮ ಹತ್ರ ಸುರೇಶ್?
ಎಸ್ ರಂಜಿತ್, ಇವತ್ತಿನ ಒಂದು ಮಹತ್ವದ ಬೆಳವಣಿಗೆ ಅನ್ನೋ ರೀತಿಯಲ್ಲಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಸೂರು ಪ್ರವಾಸವನ್ನು ಕೈಗೊಂಡಿದ್ರು. ಆದರೆ ಈ ಮೈಸೂರಿನ ಪ್ರವಾಸಕ್ಕೆ ಹೊರಡುವಂತಹ ಕೆಲವೇ ಒಂದು ಅರ್ಧ ಗಂಟೆಗಳ ಮುಂಚೆ ಡಿ ಸಿ ಎಂ ಹಾಗೇನೇ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಹಾಗೇನೆ ಸಿ ಎಸ್ ಶಾನ್ ರಜನೀಶ್ ಅವ್ರಿಗೆ ತುರ್ತು ಬುಲಾವ್ ಮೇರೆಗೆ ಕರೆದು ಸಭೆಯನ್ನ ನಡೆಸಿರ್ತಕ್ಕಂಥದ್ದು. ಸದ್ಯ ಸಭೆಯಲ್ಲಿ ಆಗಿರ್ತಕ್ಕಂಥ ಚರ್ಚೆಗಳು ಏನು ಅನ್ನೋದು ಅಧಿಕೃತ ಬಹಿರಂಗ ಕೂಡ ಆಗ್ಬೇಕಾಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಒಂದಿಷ್ಟು ಸೂಕ್ಷ್ಮವಾದಂಥ ವಿಚಾರಗಳಿರುತ್ತೆ. ಯಾಕೆಂದ್ರೆ ಮುಖ್ಯಮಂತ್ರಿಯವರು ಎಷ್ಟು ತುರ್ತಾಗಿ ಕರೆದಿದ್ದಾರೆ ಸಭೆ ಅಂತಂದಾಗ ಖಂಡಿತವಾಗ್ಲೂ ಅಲ್ಲಿ ಏನೋ ಗಂಭೀರವಾದಂಥ ವಿಚಾರಗಳು ಇರಬಹುದು. ಆದರೆ ಏನೋ ಹನ್ನೊಂದು ಜನರ ಸಾವಿಗೆ ಕಾರಣ ಆದಂತಹ ಕಾಲ್ತುಳಿತ ಪ್ರಕರಣ ಏನಿದೆ, ಈ ಪ್ರಕರಣವನ್ನ ರಾಜ್ಯ ಸರ್ಕಾರ ಕೂಡ ಗಂಭೀರವಾಗಿ ತೆಗೆದುಕೊಂಡಿರ್ತಕ್ಕಂಥದ್ದು. ಅದರ ಭಾಗವಾಗಿಯೇ ಈಗ ಒಂದಷ್ಟು ಚರ್ಚೆಗಳು ನಡೆದಿದೆ ಮತ್ತು ಸಿ ಎಂ ಅವರು ಕೂಡ ತುರ್ತಾಗಿ ಸಭೆಯನ್ನು ಕರೆದಿದ್ದಾರೆ ಅಂತಕ್ಕಂಥದ್ದು ನಮಗಿರುವಂತಹ ಮಾಹಿತಿ. ಇದರಲ್ಲಿ ಪ್ರಮುಖವಾಗಿ ಈಗಾಗಲೇ ಏನು ತಮ್ಮ ರಾಜಕೀಯ ಕಾರ್ಯದರ್ಶಿಗಳು ಹಾಗೆ ಆಪ್ತರಾಗಿದ್ದಂತಹ ಗೋವಿಂದರಾಜ್ ಏನಿದ್ದಾರೆ, ಅವರ ರಾಜಕೀಯ ಕಾರ್ಯದರ್ಶಿ ಸ್ಥಾನದಿಂದ ಅವರನ್ನು ಕೂಡ ಬಿಡುಗಡೆಗೊಳಿಸಿದ್ರು. ಅದಾದ ನಂತರ ಏನು ಹೇಮಂತ್ ನಿಂಬಾಳ್ಕರ್ ಅವರನ್ನು ಕೂಡ ಇಂಟೆಲಿಜೆನ್ಸ್ ಇಂದ ಬಿಡುಗಡೆ ಮಾಡಿದ್ರು. ಇದೆಲ್ಲವನ್ನು ನೋಡ್ತಾ ಹೋದ್ರೆ ಮತ್ತೆ ಒಂದಷ್ಟು ಯಾರಾದರೂ ಡಿ ಪಿ ಎ ಆರ್ ವಿಭಾಗದ ಅಧಿಕಾರಿಗಳ ತಲೆದಂಡ ಇರಬಹುದು, ಅಥವಾ ರಾಜಕೀಯವಾಗಿ ಯಾರಾದ್ರೂ ಸಿ ಎಂ ಅವರಿಗೆ ಒಂದಷ್ಟು ಏನಾದ್ರೂ ಸಲಹೆಗಳನ್ನ ಕೊಡುವಂಥ ಸಂಬಂಧ ಸಂದರ್ಭದಲ್ಲಿ ಏನಾದರೂ ತಪ್ಪು ಸಂದೇಶಗಳನ್ನ, ತಪ್ಪು ಸಲಹೆಗಳನ್ನ ಏನಾದರೂ ಕೊಟ್ಟಿದ್ದವರಿದ್ರೆ ಅಂಥವರ ವಿಚಾರವಾಗಿ ಕೂಡ ಗಂಭೀರವಾಗಿ ತೆಗೆದುಕೊಂಡು ಅವರನ್ನ ಯಾರನ್ನಾದ್ರೂ ಮತ್ತೆ ತಲೆದಂಡ ಮಾಡುವಂಥ ಸಾಧ್ಯತೆಗಳು ಇರಬಹುದು ಇವತ್ತು. ಯಾಕೆಂತಂದ್ರೆ ಚೀಫ್ ಸೆಕ್ರೆಟರಿ ಅವರು ಕೂಡ ಬಂದಿದ್ದಾರೆ ಅಂತಂದಾಗ ಸಹಜವಾಗಿ ಏನೋ ಒಂದು ಅಧಿಕಾರಿಗಳ ವಲಯದಲ್ಲಿ ಆಗಿರ್ತಕ್ಕಂಥ ಎಡವಟ್ಟುಗಳಿರ್ಬೋದು ಅಥವಾ ಅಧಿಕಾರಿ ವಲಯದಲ್ಲಿ ಆಗಬೇಕಾದಂಥ ಸುಧಾರಣೆಗಳ ಬಗ್ಗೆ ಕೂಡ ಚರ್ಚೆ ಆಗಿರ್ಬೇಕಂಥದ್ದು. ಒಂದು ಗೃಹ ಸಚಿವರು ಮತ್ತು ಡಿ ಸಿ ಎಂ ಬಂದಿದ್ದಾರೆ ಅಂತಂದಾಗ ಬೇರೆ ಯಾವುದೇ ಇಲಾಖೆ ಸಚಿವರುಗಳು ಇಲ್ಲ. ಸೊ ಇದೆಲ್ಲವನ್ನು ನೋಡ್ತಾ ಇದ್ರೆ ಒಂದು ಗೃಹ ಇಲಾಖೆಯ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಮೇಜರ್ ಸರ್ಜರಿ ಇರ್ಬೋದು, I P S ಆಫೀಸರ್ಗಳ ಸರ್ಜರಿ ಇರ್ಬೋದು, ಅಥವಾ ಮತ್ತೆ ಏನಾದ್ರೂ ಒಂದು ವೇಳೆ ಏನಾದ್ರೂ ಡಿ ಪಿ ಆರ್ ವಿಭಾಗದಲ್ಲಿ ಅಥವಾ ಸರ್ಕಾರದ ಹಂತದಲ್ಲಿ ಏನಾದ್ರೂ ಅಧಿಕಾರಿಗಳ ಬದಲಾವಣೆ ಆಗಬೇಕು ಅಂತಕ್ಕಂಥದ್ದು ಏನಾದರೂ ಇದ್ದರೆ ಅಂತಹ ಸಂದರ್ಭದಲ್ಲಿ ಕೂಡ ಚೀಫ್ ಚೀಫ್ ಸೆಕ್ರೆಟರಿ ಅವರು ಏನು ಶಾಲಿನಿ ರಜನೀಶ್ ಇದ್ದಾರೆ, ಅವ್ರನ್ನ ಕರೆದು ಚರ್ಚೆ ಮಾಡ್ತಕ್ಕಂಥದ್ದು ರೂಢಿಗತ. ಅದೇ ರೀತಿಯಾಗಿ ಅವರನ್ನು ಕರೆದು ಕೂಡ ಸಲಹೆ ಮಾಡಿದ್ದಾರೆ. ಆದರೆ ಇಲ್ಲಿ ಯಾವ ವಿಚಾರವಾಗಿ ಪರ್ಟಿಕ್ಯುಲರ್ ಆಗಿ ಸಭೆ ಮಾಡಿದರೆ ಅಂತಕ್ಕಂಥದ್ದು ಒಂದು ರೀತಿಯಲ್ಲಿ ಕುತೂಹಲವಾಗಿ ಉಳಿದಿರ್ತಕ್ಕಂಥದ್ದು. ಆದರೆ ಇವೆಲ್ಲವೂ ಕೂಡ ಇನ್ನಿನ ಕೆಲವೇ ಕ್ಷಣಗಳಲ್ಲಿ ನಮಗೆ ಮಾಹಿತಿ ಹೊರಬೀಳಬೇಕಾಗಿದೆ. ಯಾಕೆಂದರೆ ಮುಖ್ಯಮಂತ್ರಿಯವರು ಕೂಡ ಈಗಾಗಲೇ ಪೂರ್ವ ನಿಗದಿಯಂತೆ ನಾಲ್ಕು ಗಂಟೆಗೆ ಅವರು ಸ್ಪೆಷಲ್ ಫ್ಲೈಟ್ ಇತ್ತು ಅವರು ಮೈಸೂರಿಗೆ ಹೋಗೋದಕ್ಕೆ. ಹಾಗಾಗಿ ಅವರು ಕೂಡ ಸಭೆಯನ್ನ ಮುಗಿಸಿ ತರತುರತಿಯಲ್ಲಿ ಹೊರಟಿರ್ತಕ್ಕಂಥದ್ದು. ಆದರೆ D C M D K Shivakumar ಹಾಗೇನೇ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಇಬ್ಬರು ಕೂಡ ಇನ್ನೂ ಕೂಡ ಶಿವ ಏನು ಸಿ ಎಂ ಅವ್ರ ನಿವಾಸ ಕಾವೇರಿನಲ್ಲೇ ಉಳಿದು ಚರ್ಚೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಕಾರ್ಯದರ್ಶಿ ಏನು ಸಿ ಎಸ್ ಏನು ಚೀಫ್ ಸೆಕ್ರೆಟರಿ Shalini Rajneesh ಅವರು ಕೂಡ ಹೋಗಿರ್ತಕ್ಕಂಥದ್ದು.
Okay,
ಸದ್ಯ ಇವೆಲ್ಲವನ್ನ ಒಂದಷ್ಟು ಅಧಿಕೃತ, ಯಾಕೆಂದ್ರೆ ಒಂದಷ್ಟು ಸೂಕ್ಷ್ಮವಾದ ವಿಚಾರಗಳಿರುತ್ತೆ ರಂಜಿತ್, ನಾವು ಕೂಡ ನೇರವಾಗಿ ಏನಾಯ್ತು ವಿಚಾರಗಳು ಅಂತಕ್ಕಂಥದ್ದನ್ನ ನಮ್ದು ಆದಂಥ ಆಪ್ತ ಮೂಲಗಳ ಮೂಲಕ ತಿಳ್ಕೊಳ್ಬೇಕಾಗತ್ತೆ.
correct.
ಸೊ ಅದೆಲ್ಲದಕ್ಕೂ ಕೂಡ ಒಂದಷ್ಟು ಸಮಯ ಹಿಡಿಬಹುದು ಬಹುತೇಕ. ಬಹುಶಃ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಅದ್ರ ಬಗ್ಗೆ ಕೂಡ Republic Kannada ಮತ್ತಷ್ಟು ಅಪ್ಡೇಟ್ ಅನ್ನ ಕೊಡ್ತೇವೆ Ranjith.
Okay, thank you Suresh ತಮ್ಮೆಲ್ಲ ಮಾಹಿತಿಗಾಗಿ. ಕಾಲ್ತುಳಿತ ದುರಂತಕ್ಕೆ ವಿಪಕ್ಷಗಳಿಂದ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಿಎಂ ಕಾವೇರಿ ನಿವಾಸದಲ್ಲಿ ಮಹತ್ವದ ಸಭೆ. ಜಿ ಪರಮೇಶ್ವರ್ಗೆ ಸಿದ್ದರಾಮಯ್ಯ ತುರ್ತು ಬುಲಾವ್ ನೀಡಿದ್ದಾರೆ. ಸಿಎಂ ನಿವಾಸಕ್ಕೆ ಹೋಮ್ ಮಿನಿಸ್ಟರ್ ಆಗಮಿಸಿದ್ದಾರೆ, ಪರಮೇಶ್ವರ್ ಆಗಮಿಸಿದ್ದಾರೆ. ಈಗ ಮುಖ್ಯಮಂತ್ರಿಗಳ ನಿವಾಸಕ್ಕೆ, ಕಾವೇರಿ ನಿವಾಸಕ್ಕೆ. ತುಮಕೂರು ಪ್ರವಾಸದಲ್ಲಿದ್ರು ಜಿ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳು. ಡಿಸಿಎಂ ಡಿಕೆಶಿಗೂ ಕೂಡ ತುರ್ತು ಬುಲಾವ್ ನೀಡಿದ್ದಾರೆ ಸಿಎಂ. ಕನಕಪುರಕ್ಕೆ ಹೋಗಿದ್ದ ಡಿಸಿಎಂ ಡಿಕೆಶಿ ಕೂಡ ವಾಪಸ್ ಬಂದಿದ್ದಾರೆ, ಕಾವೇರಿ ನಿವಾಸದಲ್ಲಿದ್ದಾರೆ. ಸಭೆಯಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಕೂಡ ಭಾಗಿಯಾಗಿದ್ದಾರೆ.
ನೋಡಿ, ಎಮರ್ಜೆನ್ಸಿ ಮೀಟಿಂಗ್ ಇದು. ಡಾಕ್ಟರ್ ಜಿ ಪರಮೇಶ್ವರ್ ಅವರು ತುಮಕೂರಲ್ಲಿದ್ದರು, ಹಾಗೆ D C M D K Shivakumar ಅವರು ಕನಕಪುರದಲ್ಲಿದ್ದರು. ಇಬ್ಬರಿಗೂ ಕೂಡ ಬುಲಾವ್ ಕೊಟ್ಟಿದ್ರು. ಹಾಗಾಗಿ ತುರ್ತು ಸಭೆಗೆ ಈಗ ಮುಖ್ಯಮಂತ್ರಿಗಳ ನಿವಾಸ ಕಾವೇರಿಗೆ ಆಗಮಿಸಿದ್ದಾರೆ ಇಬ್ಬರು ಕೂಡ. ಈ ಮೀಟಿಂಗ್ ಭಾರಿ ಕುತೂಹಲವನ್ನು ಕೆರಳಿಸ್ತಾ ಇದೆ.
ಡಿ ಜಿ ಅಲ್ಲ,
ಒಂದು ರಾಜ್ಯಾದ್ಯಂತ ಈಗ ಈ ಸರ್ಕಾರ ಮಾಡಿರುವಂತ ಈ celebration, R C B winning celebration ಇತ್ತಲ್ಲ, ಅದರಲ್ಲಿ ಆಗಿರುವಂತ ಹನ್ನೊಂದು ಹನ್ನೊಂದು ಜನರ ಕಾಲ್ತುಳಿತ ಪ್ರಕರಣದಲ್ಲಿ ಸಾವು ಇದೆಯಲ್ಲ, ಇದು ಇಡೀ ರಾಜ್ಯದ ಜನರ ಆಕ್ರೋಶಕ್ಕೆ ಕಾರಣ ಆಗಿತ್ತು, ಸರ್ಕಾರದ ನಿರ್ಲಕ್ಷ್ಯ ಅಂತೇಳಿ.
Salim sir ಅಲ್ಲ.
ಇದರ ನಡುವೆ ಈಗ ಹೋಮ್ ಮಿನಿಸ್ಟ್ರು ಮತ್ತೆ ಉಪಮುಖ್ಯಮಂತ್ರಿಗಳನ್ನ ಕರೆದಿರೋದು, ಮೀಟಿಂಗ್ಗೆ ಕರೆದಿರೋದು. ಈ ಸದ್ಯಕ್ಕೆ ಮೀಟಿಂಗ್ ಮುಕ್ತಾಯ ಆಗಿದೆ. ಸಭೆ ಮುಗಿಸಿ ಮೈಸೂರಿಗೆ ಹೊರಟಿದ್ದಾರೆ CM Siddaramaiah. ಎಮರ್ಜೆನ್ಸಿ ಮೀಟಿಂಗ್ಗೆ ಕರೆದು ಮೀಟಿಂಗ್ ಮುಗಿಸಿ ಈಗ ಅಲ್ಲಿಂದ ಹೊರಟಿದ್ದಾರೆ. ಕಾವೇರಿ ನಿವಾಸದಲ್ಲೇ ಡಿ ಸಿ ಎಂ ಗೃಹ ಸಚಿವರು ಚರ್ಚೆ ಮಾಡ್ತಾ ಇದ್ದಾರೆ. ಆದ್ರೆ ಮುಖ್ಯಮಂತ್ರಿಗಳು ಹೊರಟಿದ್ದಾರೆ, ಸಭೆ ಮುಗಿಸಿ ಮೈಸೂರಿಗೆ ಹೊರಟಿದ್ದಾರೆ ಸಿಎಂ ಅನ್ನೋದು ಈ ಸದ್ಯದ ಅಪ್ಡೇಟ್. ಸಿಎಂ ಹೊರಟ ಬಳಿಕವೂ ಕೂಡ ಡಿ ಸಿ ಎಂ ಹಾಗೆ ಹೋಮ್ ಮಿನಿಸ್ಟರ್ ಸಚಿವರು ಅಲ್ಲೇ ಮೀಟಿಂಗ್ ಮಾಡ್ತಾ ಇದ್ದಾರೆ. ಗೃಹ ಗೃಹ ಕಚೇರಿ ಕಾವೇರಿಯಲ್ಲಿ, ಮುಖ್ಯಮಂತ್ರಿಗಳ ನಿವಾಸ ಕಾವೇರಿಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ರೆ ಮುಖ್ಯಮಂತ್ರಿಗಳು ಸಭೆ ಮುಗಿಸಿ ಹೊರಟಿದ್ದಾರೆ ಎನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ. ಸದ್ಯಕ್ಕೆ ಭಾರಿ ಕುತೂಹಲದ ಮೀಟಿಂಗ್ ಇದು. ಏನಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಉಪಮುಖ್ಯಮಂತ್ರಿಗಳು ಮತ್ತೆ ಗೃಹ ಸಚಿವರಿಗೆ ಎಮರ್ಜೆನ್ಸಿ ಬರ್ಲಿಕ್ಕೆ ಹೇಳಿ ಬುಲಾವ್ ನೀಡಿ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ದಾರೆ. ಈ ರಹಸ್ಯ ಸಭೆಯಲ್ಲಿ ಏನೇನು ಚರ್ಚೆ ಆಗಿದೆ, ಮುಖ್ಯಮಂತ್ರಿಗಳು ಇಲ್ಲಿಂದ ಹೊರಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಈ ಹೊತ್ತಿನ ವಿವರ ಏನಿದೆ ತಮ್ಮ ಹತ್ರ ಸುರೇಶ್?
ಎಸ್ ರಂಜಿತ್, ಇವತ್ತಿನ ಒಂದು ಮಹತ್ವದ ಬೆಳವಣಿಗೆ ಅನ್ನೋ ರೀತಿಯಲ್ಲಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಸೂರು ಪ್ರವಾಸವನ್ನು ಕೈಗೊಂಡಿದ್ರು. ಆದರೆ ಈ ಮೈಸೂರಿನ ಪ್ರವಾಸಕ್ಕೆ ಹೊರಡುವಂತಹ ಕೆಲವೇ ಒಂದು ಅರ್ಧ ಗಂಟೆಗಳ ಮುಂಚೆ ಡಿ ಸಿ ಎಂ ಹಾಗೇನೇ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಹಾಗೇನೆ ಸಿ ಎಸ್ ಶಾನ್ ರಂಜಿತ್ ಅವ್ರಿಗೆ ತುರ್ತು ಬುಲಾವ್ ಮೇರೆಗೆ ಕರೆದು ಸಭೆಯನ್ನ ನಡೆಸಿರ್ತಕ್ಕಂಥದ್ದು. ಸದ್ಯ ಸಭೆಯಲ್ಲಿ ಆಗಿರ್ತಕ್ಕಂಥ ಚರ್ಚೆಗಳು ಏನು ಅನ್ನೋದು ಅಧಿಕೃತ ಬಹಿರಂಗ ಕೂಡ ಆಗಬೇಕಾಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಒಂದಿಷ್ಟು ಸೂಕ್ಷ್ಮವಾದಂಥ ವಿಚಾರಗಳಿರುತ್ತೆ. ಯಾಕೆಂದ್ರೆ ಮುಖ್ಯಮಂತ್ರಿಯವರು ಎಷ್ಟು ತುರ್ತಾಗಿ ಕರೆದಿದ್ದಾರೆ ಸಭೆ ಅಂತಂದಾಗ ಖಂಡಿತವಾಗ್ಲೂ ಅಲ್ಲಿ ಏನೋ ಗಂಭೀರವಾದಂಥ ವಿಚಾರಗಳು ಇರಬಹುದು. ಆದರೆ ಏನೋ ಹನ್ನೊಂದು ಜನರ ಸಾವಿಗೆ ಕಾರಣ ಆದಂತಹ ಕಾಲ್ತುಳಿತ ಪ್ರಕರಣ ಏನಿದೆ, ಈ ಪ್ರಕರಣವನ್ನ ರಾಜ್ಯ ಸರ್ಕಾರ ಕೂಡ ಗಂಭೀರವಾಗಿ ತೆಗೆದುಕೊಂಡಿರ್ತಕ್ಕಂಥದ್ದು. ಅದರ ಭಾಗವಾಗಿಯೇ ಈಗ ಒಂದಷ್ಟು ಚರ್ಚೆಗಳು ನಡೆದಿದೆ ಮತ್ತು ಸಿ ಎಂ ಅವರು ಕೂಡ ತುರ್ತಾಗಿ ಸಭೆಯನ್ನು ಕರೆದಿದ್ದಾರೆ ಅಂತಕ್ಕಂಥದ್ದು ನಮಗಿರುವಂತಹ ಮಾಹಿತಿ. ಇದರಲ್ಲಿ ಪ್ರಮುಖವಾಗಿ ಈಗಾಗಲೇ ಏನು ತಮ್ಮ ರಾಜಕೀಯ ಕಾರ್ಯದರ್ಶಿಗಳು ಹಾಗೆ ಆಪ್ತರಾಗಿದ್ದಂತಹ ಗೋವಿಂದರಾಜ್ ಇದ್ದಾರೆ, ಅವರ ರಾಜಕೀಯ ಕಾರ್ಯದರ್ಶಿ ಸ್ಥಾನದಿಂದ ಅವರನ್ನು ಕೂಡ ಬಿಡುಗಡೆಗೊಳಿಸಿದ್ರು. ಅದಾದ ನಂತರ ಏನು ಹೇಮಂತ್ ನಿಂಬಾಳ್ಕರ್ ಅವರನ್ನು ಕೂಡ ಇಂಟೆಲಿಜೆನ್ಸ್ ಇಂದ ಬಿಡುಗಡೆ ಮಾಡಿದ್ರು. ಇದೆಲ್ಲವನ್ನು ನೋಡ್ತಾ ಹೋದ್ರೆ ಮತ್ತೆ ಒಂದಷ್ಟು ಯಾರಾದರೂ ಡಿ ಪಿ ಎ ಆರ್ ವಿಭಾಗದ ಅಧಿಕಾರಿಗಳ ತಲೆದಂಡ ಇರಬಹುದು, ಅಥವಾ ರಾಜಕೀಯವಾಗಿ ಯಾರಾದ್ರೂ ಸಿ ಎಂ ಅವರಿಗೆ ಒಂದಷ್ಟು ಏನಾದ್ರೂ ಸಲಹೆಗಳನ್ನ ಕೊಡುವಂಥ ಸಂಬಂಧ ಸಂದರ್ಭದಲ್ಲಿ ಏನಾದರೂ ತಪ್ಪು ಸಂದೇಶಗಳನ್ನ, ತಪ್ಪು ಸಲಹೆಗಳನ್ನ ಏನಾದರೂ ಕೊಟ್ಟಿದ್ದವರಿದ್ರೆ ಅಂಥವರ ವಿಚಾರವಾಗಿ ಕೂಡ ಗಂಭೀರವಾಗಿ ತೆಗೆದುಕೊಂಡು ಅವರನ್ನ ಯಾರನ್ನಾದ್ರೂ ಮತ್ತೆ ತಲೆದಂಡ ಮಾಡುವಂಥ ಸಾಧ್ಯತೆಗಳು ಇರಬಹುದು ಇವತ್ತು. ಯಾಕೆಂತಂದ್ರೆ ಚೀಫ್ ಸೆಕ್ರೆಟರಿ ಅವರು ಕೂಡ ಬಂದಿದ್ದಾರೆ ಅಂತಂದಾಗ ಸಹಜವಾಗಿ ಏನೋ ಒಂದು ಅಧಿಕಾರಿಗಳ ವಲಯದಲ್ಲಿ ಆಗಿರ್ತಕ್ಕಂಥ ಎಡವಟ್ಟುಗಳಿರ್ಬೋದು ಅಥವಾ ಅಧಿಕಾರಿ ವಲಯದಲ್ಲಿ ಆಗಬೇಕಾದಂಥ ಸುಧಾರಣೆಗಳ ಬಗ್ಗೆ ಕೂಡ ಚರ್ಚೆ ಆಗಿರ್ಬೇಕಂಥದ್ದು. ಒಂದು ಗೃಹ ಸಚಿವರು ಮತ್ತು ಡಿ ಸಿ ಎಂ ಬಂದಿದ್ದಾರೆ ಅಂತಂದಾಗ ಬೇರೆ ಯಾವುದೇ ಇಲಾಖೆ ಸಚಿವರುಗಳು ಇಲ್ಲ. ಸೊ ಇದೆಲ್ಲವನ್ನು ನೋಡ್ತಾ ಇದ್ರೆ ಒಂದು ಗೃಹ ಇಲಾಖೆಯ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಮೇಜರ್ ಸರ್ಜರಿ ಇರ್ಬೋದು, I P S ಆಫೀಸರ್ಗಳ ಸರ್ಜರಿ ಇರ್ಬೋದು, ಅಥವಾ ಮತ್ತೆ ಏನಾದ್ರೂ ಒಂದು ವೇಳೆ ಏನಾದ್ರೂ ಡಿ ಪಿ ಆರ್ ವಿಭಾಗದಲ್ಲಿ ಅಥವಾ ಸರ್ಕಾರದ ಹಂತದಲ್ಲಿ ಏನಾದ್ರೂ ಅಧಿಕಾರಿಗಳ ಬದಲಾವಣೆ ಆಗಬೇಕು ಅಂತಕ್ಕಂಥದ್ದು ಏನಾದರೂ ಇದ್ದರೆ ಅಂತಹ ಸಂದರ್ಭದಲ್ಲಿ ಕೂಡ ಚೀಫ್ ಚೀಫ್ ಸೆಕ್ರೆಟರಿ ಅವರು ಏನು ಶಾಲಿನಿ ರಜನೀಶ್ ಇದ್ದಾರೆ, ಅವ್ರನ್ನ ಕರೆದು ಚರ್ಚೆ ಮಾಡ್ತಕ್ಕಂಥದ್ದು ರೂಢಿಗತ. ಅದೇ ರೀತಿಯಾಗಿ ಅವರನ್ನು ಕರೆದು ಕೂಡ ಸಲಹೆ ಮಾಡಿದ್ದಾರೆ. ಆದರೆ ಇಲ್ಲಿ ಯಾವ ವಿಚಾರವಾಗಿ ಪರ್ಟಿಕ್ಯುಲರ್ ಆಗಿ ಸಭೆ ಮಾಡಿದರೆ ಅಂತಕ್ಕಂಥದ್ದು ಒಂದು ರೀತಿಯಲ್ಲಿ ಕುತೂಹಲವಾಗಿ ಉಳಿದಿರ್ತಕ್ಕಂಥದ್ದು. ಆದರೆ ಇವೆಲ್ಲವೂ ಕೂಡ ಇನ್ನಿನ ಕೆಲವೇ ಕ್ಷಣಗಳಲ್ಲಿ ನಮಗೆ ಮಾಹಿತಿ ಹೊರಬೀಳಬೇಕಾಗಿದೆ. ಯಾಕೆಂದರೆ ಮುಖ್ಯಮಂತ್ರಿಯವರು ಕೂಡ ಈಗಾಗಲೇ ಪೂರ್ವ ನಿಗದಿಯಂತೆ ನಾಲ್ಕು ಗಂಟೆಗೆ ಅವರು ಸ್ಪೆಷಲ್ ಫ್ಲೈಟ್ ಇತ್ತು ಅವರು ಮೈಸೂರಿಗೆ ಹೋಗೋದಕ್ಕೆ. ಹಾಗಾಗಿ ಅವರು ಕೂಡ ಸಭೆಯನ್ನ ಮುಗಿಸಿ ತರತುರತಿಯಲ್ಲಿ ಹೊರಟಿರ್ತಕ್ಕಂಥದ್ದು. ಆದರೆ D C M D K Shivakumar ಹಾಗೇನೇ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಇಬ್ಬರು ಕೂಡ ಇನ್ನೂ ಕೂಡ ಶಿವ ಏನು ಸಿ ಎಂ ಅವ್ರ ನಿವಾಸ ಕಾವೇರಿನಲ್ಲೇ ಉಳಿದು ಚರ್ಚೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಕಾರ್ಯದರ್ಶಿ ಏನು ಸಿ ಎಸ್ ಏನು ಚೀಫ್ ಸೆಕ್ರೆಟರಿ Shalini Rajneesh ಅವರು ಕೂಡ ಹೋಗಿರ್ತಕ್ಕಂಥದ್ದು.
Okay,
ಸದ್ಯ ಇವೆಲ್ಲವನ್ನ ಒಂದಷ್ಟು ಅಧಿಕೃತ, ಯಾಕೆಂದ್ರೆ ಒಂದಷ್ಟು ಸೂಕ್ಷ್ಮವಾದ ವಿಚಾರಗಳಿರುತ್ತೆ ರಂಜಿತ್, ನಾವು ಕೂಡ ನೇರವಾಗಿ ಏನಾಯ್ತು ವಿಚಾರಗಳು ಅಂತಕ್ಕಂಥದ್ದನ್ನ ನಮ್ದು ಆದಂಥ ಆಪ್ತ ಮೂಲಗಳ ಮೂಲಕ ತಿಳ್ಕೊಳ್ಬೇಕಾಗತ್ತೆ.
correct.
ಸೊ ಅದೆಲ್ಲದಕ್ಕೂ ಕೂಡ ಒಂದಷ್ಟು ಸಮಯ ಹಿಡಿಬಹುದು ಬಹುತೇಕ. ಬಹುಶಃ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಅದ್ರ ಬಗ್ಗೆ ಕೂಡ Republic Kannada ಮತ್ತಷ್ಟು ಅಪ್ಡೇಟ್ ಅನ್ನ ಕೊಡ್ತೇವೆ Ranjith.
Okay, thank you Suresh ತಮ್ಮೆಲ್ಲ ಮಾಹಿತಿಗಾಗಿ.